ಅಪ್ಪ.
ಅಪ್ಪ. ಶ್ವೇತಾ, ಎಲ್ಲೊಂಟಿ ಶ್ವೇತಾ? ಶ್ವೇತಾ ನಿಂದ್ರು. ಮಮ್ಮಿ. ಬೀಳ್ತಿದಿ ಶ್ವೇತಾ, ಬೀಳ್ತಿ. ಏನ್ ಮಾಡಕತ್ತಿ ನೀನು? ಮಗಳ, ಮಗಳ, ನಿಮ್ ನಿಮ್ಮ ಅಜ್ಜ ಹೇಳ ನಂದಲ್ಲವ, ನಿನಗ್ ದೈವಿ ಶಕ್ತಿ ಐತಂದಲ್ಲವ, ಹೆಂಗವ ಇದೆಲ್ಲ ನಿನ್ನ ಮೇಲೆ ಯಾಕವ ಬರಕತೈತಿ? ಮಗಳ, ಮಗಳ ಇಳಿ ಕೆಳಗ. ಶ್ವೇತಾ ಇಳಿಯವ್ವ, ಇಳಿ, ನಿನ್ ಕೈ ಮುಗಿತೀನಿ, ಇಳಿ ಮಗಳ, ಇಳಿ ಮಗಳ. ಶ್ವೇತಾ ರೀ, ಇಳಿಸ್ಕೊಳ್ರಿ ಈಕಿನ, ನೀವೇನ್ ನೋಡಕತ್ತೀರಿ, ಇಳಿಸ್ಕೊಳ್ರಿ.
ಶ್ವೇತಾ ಬಾ ಅಮ್ಮ, ಬಾ ಶ್ವೇತಾ. ನೋಡಿಲಿ, ಇಳಿ ಕೆಳಗ ಇಳಿ. ನಿನಗೇನಾಗಲ್ಲ, ನಾನದೀನಿ, ಇಳಿ.
ಅಪ್ಪ, ಇಲ್ಲಿ ನಂಗ ತೇಲಾಡಕ ಬಾಳ ಚಲೋ ಅನ್ಸಕತೈತಿ. ನೀನು ಬರ್ತೀಯನ? ನಿನ್ನ ತೇಲಾಡ್ಸ್ಲೇನ?
ಶ್ವೇತಾ ಇಳಿಯವ್ವ, ಶ್ವೇತಾ. ಅತ್ ಅತ್ತಿಯರ ಹೋರಿ, ಹೋಗಿ ದೇವ್ರ ಮುಂದೆ ದಾದಾರ್ ತೊಂಬೋಗ್ರಿ, ಹೋಗ್ರಿ ರೀ, ಇಳಿಸ್ಕೊಳ್ರಿ. ಹಾ ಹಾ ತಗೊಂಬರ್ತೀನಿ ತಡಿ, ದೇವ್ರ ಮನ್ಯಾಗ ಗಂಗಾ ಜಲ ಅದಾವು, ತಗೊಂಬರ್ತೀನಿ ತಡಿ. ಅಯ್ಯಯ್ಯೋ ಸೋಮನಾಥ, ಬಾಗಿಲು ಮುಚ್ಕಂತ್ಲ ಸೋಮನಾಥ.
ಅಮ್ಮ, ಅಮ್ಮ, ಒಳಗೋಗಿ ನನಗೆ ಹಚ್ಚಕ್ಕ ನೀನ್ ಕುಂಕುಮ ತಗೊಂಬರ್ತೀಯ? ಆ, ಆ.
ಸೋಮನಾಥ ಏನ್ ಮಾಡನ್ಲ? ಏನ್ಲ ಇದು, ಏನ್ ಬಂದ್ಲ ಯಪ್ಪ? ನಿನ್ ಮಗಳು ನೋಡಿದ್ರ ಹಂಗ ನೇತಾಡಕತ್ತಾಳ, ನನಗಂಕರ ಕೈ ಕಾಲ ಆಡುವಲ್ಲಲ್ಲ, ಹೆಂಗ್ ಒಳಗ್ ಹೋಗ್ಲಿಲ್ಲ ನಾನು? ನೀನ ಹೋಗ್ಬಾ, ಈ ಬಾಗಿಲು ತೆಗೆದು ನೀನ ಹೋಗ್ಬಾಲ ಸೋಮನಾಥ.
ಯಾರು ಎಲ್ಲಿ ಹೋಗಂಗಿಲ್ಲ. ಯಾರ್ಯಾರ ಎಲ್ಲಿಗೆ ಹೋಗೋ ಪ್ರಯತ್ನ ಮಾಡಿದ್ರ ಏನಾಗ್ತೈತಂತ ನೋಡ್ತೀರನ್ನ? ಹ್ಮ್.
ಶ್ವೇತಾ, ಏನಿದು ಶ್ವೇತಾ?
ಅಯ್ಯೋ ಯವ್ವ, ನಿನ್ನ ಕೈ ಮುಗಿತೀನಿ ಯವ್ವ, ಬಿಡು ನನ್ನ ಗಂಡನ್ನ. ಯಾಕೆ ಹಂಗ್ ಹಿಡ್ಕೊಂಡಿದ್ದಿ ಶ್ವೇತಾ? ಸಣ್ಣತ್ತೀರ, ನನಗ್ ಗೊತ್ತು ನೀವ ಇದನ್ನೆಲ್ಲ ಮಾಡಕತ್ತೀರಿ, ಯಾಕೆ ಹಿಂಗ್ ಮಾಡಕತ್ತೀರಿ? ನಿಮ್ಮ ಮಗ ಅಲ್ಲ ಆತ, ಎಷ್ಟೇ ಮಾಡಿದ್ರು ನಿಮ್ಮ ರಕ್ತನ ಅಲ್ಲ ಇರೋದಾತನ ಮೈಯಾಗನು. ಬಿಟ್ಬಿಡ್ರಿ, ಬಿಡ್ರಿ ಅತ್ತಿಯರ, ಹಂಗ್ ಮಾಡ್ಬೇಡ್ರಿ. ನನ್ ಗಂಡನ್ ಬಿಡ್ರಿ, ನನ್ ಮಗಳ್ ಬಿಡ್ರಿ. ನಿಮ್ಗೆ ಏನ್ ಬೇಕು? ಯಾಕೆ ಹಿಂಗ್ ಮಾಡಕತ್ತೀರಿ ಅತ್ತಿಯರ?
ಬಿಡ್ಲಾ? ಆ ಮ್ಯಾಲಿಂದ ಕೈ ಬಿಟ್ಬಿಟ್ರ ತೆಂಗಿನಕಾಯಿ ಹೊಡೆದು ಎರಡು ಹೋಳಾಗತ್ತಲ್ಲ, ಹಂಗ ನಿನ್ ಗಂಡನ್ ತಳಿ ಹೋಳಾಗೋಗುತ್ತ.
ಬಿಡ್ಲಾ? ಬಿಡ್ಲೇನೆ?
ಹಂಗಲ್ಲ, ಇಳಿಸು, ನಿನ್ ಕೈ ಮುಗಿತೀನಿ, ಇಳಿಸು.
ಶ್ವೇತ, ನಾನವ ನಿಮ್ಮಪ್ಪ. ನನ್ನನ್ನು ಕೈ ಬಿಟ್ಟು ಸಾಯಿಸಿದ್ರೆ ನಿನಗೆ ಏನ್ ಸಿಗುತ್ತಾ? ಬಿಡು, ನನ್ ಸಾಯಿಸಿ ನನ್ನ ಮಗಳು ಬಿಡ್ತೀನಿ ಅಂತಂದ್ರು ಬಿಟ್ಬಿಡು. ನನ್ನನ್ನು ಬೇಕಾದ್ರೆ ಸಾಯಿಸು, ನನ್ನ ಮಗಳು ಬಿಡು, ನನ್ನ ಹೆಂಡತಿನ ಬಿಡು, ನಮ್ಮ ಅವನ್ ಬಿಡು ಚಿಕ್ಕಮ್ಮ.
ಹ್ಮ್ ಚಿಕ್ಕಮ್ಮ, ಈಗ ನೆನಪಾದ್ನೇನಪ್ಪ? ಅಂಗುಲಾಚಿ ಬೇಡ್ಕೊಂಡೆ, ನನ್ನ ಮಗನ್ ಬಿಡು, ಬಾಳೆ ಬದುಕ್ಬೇಕು, ನನ್ನನ್ನು ಬಿಡು ಬಿಡು ಅಂತ ಕೇಳಿದ್ನಲ್ಲಪ್ಪ. ಆವಾಗ ನಾನ್ ಚಿಕ್ಕಮ್ಮ ಅಂತ ನಿನಗೆ ಗೊತ್ತಾಗ್ಲಿಲ್ಲನೋ?
ನನ್ ತಪ್ಪಾಗಿ ಚಿಕ್ಕಮ್ಮ, ನನ್ ತಪ್ಪಾಗೈತೆ. ನನ್ನನ್ನು ಸಾಯಿಸ್ರಿ, ನಾನೆಲ್ಲ ಇಷ್ಟಕ್ಕೆಲ್ಲ ಕಾರಣ. ಇಡೀ ಊರ್ನ ನನ್ನ ಸಂಬಂಧ ಇಡೀ ಊರ್ನ ಸ್ಮಶಾನ ಮಾಡಿರಿ. ಈಗ ಈಗ ನನ್ನ ಮಗಳನ್ನ ಹಿಂಗತ್ತ ಉಲ್ಟಾ ನೇತಾಕಿ, ನಾನು ಹಿಂಗ ಉಲ್ಟಾ ನೇತಾಕಿ ನಿಮ್ಗೆ ಏನ್ ಸಿಗುತ್ತಾ? ನಿಮಗ್ ದ್ವೇಷ ಇರೋದು ನನ್ನ ಮಗಲ್ಲ. ನನ್ನನ್ನು ಸಾಯಿಸು, ನನ್ನನ್ನು ಸಾಯಿಸು ಚಿಕ್ಕಮ್ಮ. ನನ್ನ ಮಗಳು ಬಿಟ್ಬಿಡು, ನನ್ನ ಹೆಂಡ್ತಿನ ಬಿಟ್ಬಿಡು, ಹೆಂಗ ಎಲ್ಲ ಹೋಗಿ ಬದುಕ್ತಾರೆ. ನಿನಗೆ ಕಾಲ್ ಮುಗಿತೀನಿ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ.
ಚಿಕ್ಕಮ್ಮ, ನಿಜ ಹೇಳಕತ್ತೀವಿ ನಾವು. ಬೇಕಾರ ನನ್ ಮಗಳು ಬಿಟ್ಬಿಡು, ನನ್ನನ್ನು ಸಾಯಿಸು, ನನ್ನನ್ನು ಸಾಯಿಸು. ಯಮುನಾ, ಯಮುನಾ, ನಾನು ನನ್ನನ್ನು ಸಾಯಿಸ್ಬಿಡವ, ನನ್ನನ್ನು ಸಾಯಿಸು. ಆ ದಿನ ಪ್ರಪಂಚನ ನೋಡಿಲ್ಲ ತಾಯಿ. ಆ ಹುಡುಗಿನ್ ಬಿಟ್ಬಿಡು, ನಿನ್ನ ಕೈ ಮುಗಿತೀನಿ, ಆ ಹುಡುಗಿನ್ ಬಿಡು. ಬೇಡ, ಹಿಂಗೆಲ್ಲ ಮಾಡಿ ದ್ವೇಷ ಸಾಯಿಸೋದು ಸರಿ ಇರಂಗಿಲ್ಲ, ದ್ವೇಷ ಮಾಡೋದು ಸರಿ ಇರಲ್ಲ, ಬಿಡು. ನೀನ್ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ. ನಾನು ಈ ಮನೆಯಾಗ ರಾಣಿ ಇದ್ದಂಗಿರ್ಬೇಕಾಗಿದ್ದು, ನಿಂಜಾದಾಗ ನಾನಿರ್ಬೇಕಾಗಿತ್ತು. ನನ್ನ ಸ್ಥಾನ ಮಾನ, ನನ್ನ ಪ್ರೀತಿ, ನನ್ನ ಒಲವು ಎಲ್ಲ ಕಿತ್ಕೊಂಡು ನಾನು ನಾನು ನಂಗಿಷ್ಟ ಇಲ್ಲ ಅಂದ್ರೂ ಅವನ ಮದುವೆ ಆಗಿ ಈ ಮನೆಗೆ ಬರ್ಬೇಕಾತ್ ನಾನು. ಅದಕ್ಕೆಲ್ಲ ಕಾರಣನ ನೀನು. ಮೊದ್ಲ ನಿನ್ನನ್ನ ಸಾಯಿಸದ್ ನಾನು. ಯಾಕೆ ನಿನ್ನ ನಿನ್ನ ಬದುಕ್ಸಿನಿ ಗೊತ್ತನು? ಯಾಕೆ ಬದುಕ್ಸಿನಿ ಗೊತ್ತನೋ? ಅದೇನ ಇರ್ಲಿ, ನನ್ನನ್ನು ಸಾಯಿಸ್ಬಿಟ್ಬಿಡ, ನನ್ನ ಸಾಯಿಸ್ಬಿಡು, ನನ್ನ ಮೊಮ್ಮಗಳನ್ನ ಬಿಟ್ಬಿಡು, ನನ್ನನ್ನು ಸಾಯಿಸ್ಬಿಡು. ನಾನೇನು ನಿನಗೆ ಏನು ಅನ್ಯಾಯ ಮಾಡಿಲ್ಲ ಅನ್ನು ಯಮುನಾ, ನಾನು ನಿಜ ಹೇಳಕತ್ತೀನಿ, ನಾನೇನು ನಿನಗೆ ಅನ್ಯಾಯ ಮಾಡಿಲ್ಲ. ಹಂಗಂತ ಹೇಳಿ ನನ್ನ ಮೊಮ್ಮಗಳ ಜೀವನ ನೀನು ಬಲಿ ತಗೊಳ್ಳೋದು ಎಷ್ಟು ನಿಜ, ಎಷ್ಟು ಸರಿ ಹೇಳು? ಅಲ್ಲ, ಸತ್ತು ದೆವ್ವಾಗಿ ಅಂತರ್ ಪಿಶಾಚಿಯಾಗಿ ಅಲಿಯಕತ್ತಿಯಲ್ಲ, ನೀನು ಮುಕ್ತಿ ಬೇಕಿಲ್ಲನೋ? ಮುಕ್ತಿ ಬೇಕಿಲ್ಲ. ಹಿಂಗೆಲ್ಲ ಮಾಡಿದ್ರೆ ನೀನ್ ಎಂದೂ ದೇವ್ರಿಗೆ ಪ್ರಿಯ ಆಗಲ್ಲ ಯಮುನಾ. ಬಿಡು ನನ್ನ ಮೊಮ್ಮಗಳನ್ನ, ನನ್ನ ಮಗನ್ನ. ಆ ದೇವ್ರಿಗೆ ಪ್ರಿಯ.
ಆ ನಿನ್ ದೇವ್ರು ನನಗೇನು ಮಾಡೋಕ್ಕಾಗಲ್ಲ ಕಾಶವಕ್ಕ. ಯಾಕಿಷ್ಟು ದ್ವೇಷ ನನ್ನ ಮೇಲೆ? ನಾನು ಮದುವೆಯಾಗಿ ಸುಖವಾಗಿ ಬಾಳ್ಬೇಕಾಗಿದ್ದ ಮನೀನ ನೀನು ಸೊಸೆಯಾಗಿ ಬಂದಿ. ನಾನು ಇಷ್ಟಪಟ್ಟಿದ್ದ ನಿನ್ನ ಗಂಡನ್ನ ನನ್ನಿಂದ ಕಿತ್ಕೊಂಡು ನೀ ಮದುವೆ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಆದ್ರೂ ಹೆಂಗ ನಿನ್ನ ಜೊತೆಗೆ ನೀ ಹೇಳ್ದಂಗೆಲ್ಲ ಕೇಳ್ಕೊಂಡು ನಿನ್ನ ಮನೆ ಚಾಕ್ರಿ ಮಾಡಿ ಕೊನೆಗೆ ನೀನು ಹಡ್ದಾಗ ನಿನ್ನ ಚಾಕ್ರಿನೂ ಮಾಡೀನಿ. ಆದ್ರೆ ನೀ ನನಗೆ ಕೊಟ್ಟಿದ್ದು ನೀ ನನಗೆ ಕೊಟ್ಟಿದ್ದೇನು? ನಾನು ನಿಜ ಹೇಳ್ತೀನಿ ಯಮುನ, ನಾನು ನಿಜ ಹೇಳ್ತೀನಿ. ನನಗೆ ನೀನು ನಮ್ಮ ಮನೆಯವ್ರ ಪ್ರೀತಿ ಮಾಡೋ ವಿಷಯನ ಗೊತ್ತಿರ್ಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ. ನಿನ್ನನ್ನು ಬೇಡ ಅಂತೇಳಿ ನನ್ನನ್ನು ಮದುವೆ ಆದ್ರು. ಅದು ನನ್ನ ತಪ್ಪನ್ನು ನನ್ನ ತಪ್ಪನ್ನು ಹೇಳು. ನಂಗೆ ನೀ ಹೇಳಿದ್ಮ್ಯಾಗ ನಮ್ಮ ಮದುವೆ ಆದ್ಮೇಲೆ ನೀ ಹೇಳಿದ್ಮೇಲೆ ನನಗೆ ಗೊತ್ತು. ನಾನಾಗ್ಲೇ ನೀ ಹೇಳ್ದಾಗಗ್ಲೇ ನಾನು ಸೋಮಣ್ಣನ ಬಸರಿದ್ದೆ. ಹೆಂಗ ಹೆಂಗ್ ಬಿಟ್ಕೊಡಕ್ಕಾಗತ್ತ? ನನ್ನ ಗಂಡ ಅಲ್ಲನು, ತಾಳಿ ಕಟ್ಟಿದ್ ನನಗಲ್ಲ. ಏನಿದು, ಯಾವ್ದ ಹಳೆ ದ್ವೇಷ ಇಟ್ಕೊಂಡು ಈಗ ಸಾಧಿಸ್ತೀಯಲ್ಲ, ನಿನಗ ಸರಿ ಏನಿದು? ಬೇಡ ಬೇಡ, ಹೇಳದ್ ಕೇಳು ಯಮುನ, ಬೇಡ. ಚಂದಾಗಿ ಪಾಪ ಮಾಡಿದೆ, ಅದಕ್ಕ ಇದೀಗ ಪ್ರಾಯಶ್ಚಿತ್ತ ಮಾಡಿಕೊಂಡು ಮನುಷ್ಯರಾಗ ಹುಟ್ಟು ಬಂದು ಮುಂದಿನ ಜನ್ಮಕ್ಕೆ ಹೋಗು. ಈ ಥರ ಅಲಿಬೇಡ ಅಲಿಬೇಡ, ಬಿಟ್ಬಿಡು ನನ್ನ ಮಗಳನ್ನ, ನನ್ನ ಮಗನ ಬಿಟ್ಬಿಡು. ನಿನ್ ಕಾಲಿಗೆ ಬೀಳ್ತೀನಿ ಯಮುನಾ, ಕಾಲಿಗೆ ಬೀಳ್ತೀನಿ. ನಾನು ಅವತ್ತು ಆಲದ ಮರದ ಬಿಡು ನಿಂದ್ರಿಸಿ ಎಲ್ಲರೂ ನಂಗೆ ಧಗ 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 ಬೆಂಕಿ ಹಚ್ಚಿದ್ರಲ್ಲ, ಅವತ್ತು ನಾನು ಹಿಂಗ ಅಂಗ್ಲಾಚ್ ಬೇಡ್ಕೊಂಡೆ, ನನ್ನನ್ನು ಬಿಟ್ಬಿಡ್ರಿ, ನನ್ನ ಮಗನ್ ಬಿಡ್ರಿ, ನನ್ನ ಗಂಡನ್ ಬಿಡ್ರಿ, ನನಗೆ ವಯಸ್ಸಾಗೈತಿ, ನನ್ನನ್ ಬೇಕಾದ್ರೆ ಸಾಯಿಸ್ರಿ, ನನ್ನ ಮಗ ನನ್ನ ಮಗ ನನ್ನ ಮಗ ನನ್ನ ಮಗ ಅಂದೆ. ಯಾರು ಕೇಳಿಸ್ಕೊಳ್ಳಿಲ್ಲ. ಅವತ್ತು ಯಾರ್ಯಾರು ನನ್ನ ಬೆಂಕಿ ಹಚ್ಚಿ ನನ್ನ ನನ್ನ ಮಗನ್ನ ನನ್ನ ಗಂಡನ್ನ ಜೀವಂತವಾಗಿ ಸುಟ್ರು, ಅವರನ್ನು ನಾನಿವತ್ತು ಧಗ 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 ಸುಟ್ಬಿಟ್ಟೆ. ನಿನ್ನನ್ನ ಸುಲಭಕ್ಕೆ ಸಹಾಯಕ್ಕೆ ಬರ್ತೀನ ಕಾಶವ? ಹ್ಮ್ ನನ್ನ ಹೊಟ್ಟೆ ಉರಿತಿರೋ ಬೆಂಕಿ ಯಾರವರೆಗೂ ನಿನ್ನನ್ನು ಬದುಕಿಸ್ತೀನಿ. ಇಂಚಿಂಚು ನೀನು ನರಳಬೇಕು, ಪ್ರತಿ ಕ್ಷಣ ನರಳಬೇಕು, ಪ್ರತಿ ಸೆಕೆಂಡ್ಗೂ ನೀನು ನರಳಿ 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 ಪ್ರಾಣ ಬಿಡಬೇಕು. ನಿನ್ನ ಕಣ್ಣೆದುರಿಗೆನ ನಿನ್ನ ಮಗ, ನಿನ್ನ ಸೊಸಿ, ನಿನ್ನ ಮುದ್ದಿನ ಮಗಳು ನರಳಿ ನರಳಿ ಪ್ರಾಣ ಬಿಡೋದನ್ನು ನಾನು ನೋಡಿ ಆನಂದವಾಗಿ ತೇಲ್ಬೇಕು ಗಾಳಿಯೊಳಗೆ.
ಅಲ್ಲಿವರೆಗೂ ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ಸಾಯಿಸಲ್ಲ ಕಾಶವ. ಇದನ್ನೆಲ್ಲ ನೀ ಕಣ್ಣಿಂದ ನೋಡ್ಬೇಕಲ್ಲ. ತಿಂದುಂಡು ಕಟ್ಮುಟ್ಟಾಕಿರೋ. ಚಿಕ್ಕಮ್ಮ, ನಿಮ್ಮ ಕೈ ಮುಗಿತೀನ್ರಿ. ನಿಮ್ದು ಯಾವ್ದ ಹಳೆ ದ್ವೇಷಕ್ಕ ನನ್ನ ಗಂಡ ನನ್ನ ಮಗಳು ಯಾಕೆ ಬಲಿ ಆಗ್ಬೇಕು? ನನ್ನ ಮಗಳು ಏನ್ ತಪ್ಪು ಮಾಡೋಣ? ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ನನ್ ಬೇಕಾದ್ರೆ ಸಾಯಿಸ್ರಿ, ನನ್ ಸಾಯಿಸ್ರಿ, ನನ್ನ ಮಗಳು ಬಿಡ್ರಿ ಚಿಕ್ಕಮ್ಮ, ನನ್ನ ಮಗಳು ಬಿಟ್ಬಿಡ್ರಿ, ನಿಮ್ಮ ಕಾಲಿ ಮುಗಿತೀನಿ. ನನ್ನ ಕಣ್ಣು ತಪ್ಪಿಸಿ ಈ ಊರಿಂದ ಅಲ್ಲ, ಈ ಮನೆಗಿಂದ ಯಾರು ಎಲ್ಲಿ ಹೋಗಕ್ಕಾಗಲ್ಲ. ಇವತ್ತು ಇಷ್ಟು ಸಾಕು. ಏನಾರ ಈ ಊರಿಂದ ಹೋಗೋ ಪ್ರಯತ್ನ ಆಗ್ಬೇಕಲ್ಲ, ಯಾರು ಜೀವಂತವಾಗಿ ಉಳಿಯಲ್ಲ, ಯಾರು ಜೀವಂತವಾಗಿ ಉಳಿಯಲ್ಲ. ಈಗ ಬರೋ ಅಮಾಸಿಗೆನ ನಿನ್ನ ಮಗಳನ್ನ ನಿನ್ನ ಕಣ್ಣೆದುರಿಗೆನ ನಿನ್ನ ಕೈಲೇನ ಸಾಯಿಸಿ ಬಲಿ ಕೊಟ್ಟು ನಾನು ಈ ಭೂಮಿ ಮೇಲೆ ಅಜರಾಮರವಾಗಿ ಉಳಿಯೋದಂತ್ರು ಖಂಡಿತ, ಅದು ಮಾತ್ರ ಖಂಡಿತ. ನಿನ್ನ ಮಗಳ ಸಾವು ನನ್ನ ಕೈಯಾಗ ಸುಮಿ.